ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ನಾನಿವತ್ತು ಅರ್ಲಿ ಮಾರ್ನಿಂಗಿಂದನೇ ನನ್ನ ಲಾಗ್ನ ಶುರು ಮಾಡಿದ್ದೀನಿ. ತುಂಬ ಬೆಳಗ್ಗೆ ಬೆಳಗ್ಗೆನೇ ವಾಕ್ ಹೋಗಿದ್ದೆ.
ಅದು ನೀವೇ ಟ್ರೈನಿಂಗ್ ಕೊಟ್ಟಿದ್ದಾ ಹಾಡು ಹೇಳೋದಕ್ಕೆ?
ಎಲ್ಲ ನಾನೇ.
ಏನು ಹೆಸರು?
ಮ್ಯಾಕ್ಸ್.
ಮ್ಯಾಕ್ಸ್.
ಹಾಡು ಹೇಳು. ಜೋರಾಗಿ ಜೋರಾಗಿ ಹೇಳ್ಬೇಕು, ಜೋರಾಗಿ.
ಆ ಪಪ್ಪಿ ಅಂತೂ ಹಸ್ಕಿ ಡಾಗು, ಅವ್ರು ಹಾಡು ಹೇಳು ಅಂದರೆ ಹಾಡು ಹೇಳ್ತಾ ಇತ್ತು. ಲೈಕ್ ಅದು ನಮ್ಗೆ ಹಾಡು ಅನಿಸ್ಲಿಲ್ಲ ಅಂದರೂ ಅಟ್ಲೀಸ್ಟ್ ಅದು ಹಾಡು ಅಂತ ಅದನ್ನು ಎಷ್ಟು ಚೆನ್ನಾಗಿ ರಾಗ ಹಾಡ್ತಿತ್ತು, ಅದು ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲೇ ಒಂದು ಪಿಕಾಕ್ ಕೂಡ ಕಾಣಿಸ್ತು. ಸುಮ್ಮನೆ ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ನಾವಿರೋ ಏರಿಯಾದಲ್ಲಿ ತುಂಬಾ ಪಿಕಾಕ್ಸ್ ಇದೆ, ರಾತ್ರಿ ಎಲ್ಲ ಸೌಂಡ್ ಮಾಡ್ತಾನೇ ಇರುತ್ತೆ. ಸುಮ್ಮನೆ ಡೈಲಿ ವಾಕ್ ಮಾಡ್ತಾ ಇರ್ತೀನಿ ಅದೇ ಜಾಗದಲ್ಲಿ, ಬಟ್ ಯಾವಾಗಲೂ ಜೆಂಟ್ಸ್ ಇರ್ತಾಯಿದ್ರು, ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸೋದು. ಇವತ್ತು ಲೇಡೀಸ್ ಇದ್ದರು ಅಂತ ಒಳಗಡೆ ಹೋಗಿ ಸುಮ್ಮನೆ ಎಕ್ಸಸೈಸ್ ಮಾಡ್ತಿದ್ದೆ. ಹಾಗೆ ಮನೆಗೆ ಬಂದು ಇವತ್ತು ಬಸವ ಜಯಂತಿ ಹಾಗೆ ಅಕ್ಷಯ ತೃತೀಯ ಎರಡೂ ಇತ್ತು. ಹಾಗಾಗಿ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಅದ್ರ ಜೊತೆ ಪೂಜೆನೂ ಕೂಡ ಮಾಡಿದೆ. ಹಾಗೆ ಅಕ್ಷಯ ತೃತೀಯ ಪ್ರಯುಕ್ತ ಸುಮ್ಮನೆ ಹಾಗೆ ಒಂದು ಸ್ಟಡ್ಸ್ ಕೂಡ ತಗೊಂಡೆ. ಸಿಂಪಲ್ಲಾಗಿ, ಗೋಲ್ಡ್ ರೇಟ್ ಜಾಸ್ತಿ ಇದೆ, ಸೊ ಈಗ ಬೇಡ, ಮತ್ತು ಆ್ಯನಿವರ್ಸರಿ ಕೂಡ ಇದೆ, ಯಾವಾಗೂ ಏನಾದರೂ ತೊಗೋಬೋದು ಅಂತೇಳಿ ಜಸ್ಟ್ ಈ ಥರ ಸಿಂಪಲ್ಲಾಗಿ ಸ್ಟಡ್ಸ್ನ ತಗೊಂಡೆ. ಏನಾದರೂ ಒಂದು ಪರ್ಚೇಸ್ ಮಾಡಲೇಬೇಕು, ಪ್ರತಿ ವರ್ಷ ಮಾಡ್ತೀನಿ, ಯಾಕೆ ಈ ವರ್ಷ ಬಿಡಬೇಕು ಅಂತ ಹೇಳಿಬಿಟ್ಟು ಈ ರೀತಿ ತುಂಬಾ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಡೈಲಿ ವೇರ್ಗೆ ಇದು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಒಂದು ಮೂಗ್ಬೊಟ್ಟು ಕೂಡ ಕೊಡಿಸಿದ್ರು ಯಜಮಾನ್ರು, ಇರಲಿ ತಗೋ ಕಾಮೆಂಟರಿ ಗಿಫ್ಟು ಅಂತ, ಕಾಂಪ್ಲಿಮೆಂಟ್ರಿ ಗಿಫ್ಟು ಅಂತ. ಸೊ ಚೆನ್ನಾಗಿತ್ತು.
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಹಾಗೆ ಒಂಥರ ಡಿಸೈನ್ ಕೂಡ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ಸೊ ಏಕೆ ಫ್ರೀಯಾಗಿ ಬರ್ತಿರುವಾಗ ಯಾಕೆ ಬಿಡಬೇಕು ಅಂತೇಳಿ ತೊಗೊಂಡೆ. ಚೆನ್ನಾಗಿತ್ತು ಒಟ್ಟಲ್ಲಿ. ಸಿಲ್ವರಲ್ಲಿ ಏನೂ ತೊಗೊಳ್ಳಿಲ್ಲ, ಜಸ್ಟ್ ಗೋಲ್ಡಲ್ಲಿ ಅಷ್ಟೇ ಈ ಥರ ತೊಗೊಂಡೆ. ಇದಾದಮೇಲೆ ನಾನು ಭಾರ್ಗವನಿಗೆ ತಿಂಡಿ ಮಾಡಿ ಇಡೋಣ ಅಂತ ಹೇಳಿಬಿಟ್ಟು ಅವಲಕ್ಕಿನ ನೆನೆಸ್ಕೊಂಡು ಅವಲಕ್ಕಿ ಮಾಡ್ತಾಯಿದ್ದೆ. ಸೊ ಸಿಂಪಲ್ ಮೆಥಡು, ಬೇರೆ ಏನೂ ಇಲ್ಲ. ಆ್ಯಂಡ್ ಹಾಗೆ ನನಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಬ್ರೊಕೊಲಿ ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ಮೊದಲಿಗೆ ಒಂದು ಇದಕ್ಕೆ ಆಯಿಲ್ನ ಹಾಕ್ಕೊಂಡು ಆಲಿವ್ ಆಯಿಲ್ನ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಆಲಿವ್ ಆಯಿಲ್ನ ಯೂಸ್ ಮಾಡಿ ಬ್ರೊಕೊಲಿನ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಬ್ರೊಕೊಲಿ ಕೂಡ ಈಗ ನೀಟಾಗಿ ರೋಸ್ಟ್ ಆಗಿದೆ, ಫ್ರೈ ಆಗಿದೆ. ಇರುವಂಥ ಆಯಿಲ್ನೆಲ್ಲ ತೊಗೊಂಡ್ಬಿಟ್ಟಿದೆ, ಅದು ಕಂಪ್ಲೀಟಾಗಿ ರಿಸೀವ್ ಮಾಡ್ಕೊಬಿಡುತ್ತೆ, ಅಬ್ಸರ್ವ್ ಮಾಡುತ್ತೆ. ಸೊ ಈಗ ಇದೇ ಪಾತ್ರೆಯಲ್ಲೇ ನಾನೀಗ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೋತೀನಿ. ಇದಕ್ಕೆ ಭಾರ್ಗವನಿಗೆ ನಾರ್ಮಲಿ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಅವಲಕ್ಕಿ ಮಾಡೋದು ತುಂಬಾ ಸಿಂಪಲ್ ಮೆಥಡು, ಏನು ಕಷ್ಟಪಡಬೇಕಾಗಿಲ್ಲ. ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೇಕು ಅಂದರೆ ಕಡಲೆಬೇಳೆ ಈ ಥರದ್ದೆಲ್ಲ ಸೇರಿಸ್ಕೋಬೋದು. ನಾನಿಲ್ಲಿ ತುಂಬ ಸಿಂಪಲ್ ಮೆಥಡಲ್ಲಿ ಮಾಡ್ತಿದ್ದೀನಿ. ಎಣ್ಣೆನ ಕಾಯೋದಕ್ಕಿಟ್ಟು ಅದಕ್ಕೆ ಸಾಸಿವೆ ಹಾಕಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರಬೇಕು. ಒನ್ ಟೈಮಲ್ಲಿ ಅವಲಕ್ಕಿನ ನಾನು ಜಾಸ್ತಿನೇ ತಿಂತಿದ್ದೆ ಚಿಕ್ಕವಳಿರ್ಬೇಕಾದ್ರೆ. ಬಟ್ ಈಗ ಅವಲಕ್ಕಿ ಅಂದರೆ ಆಗೋದೇ ಇಲ್ಲ ನನಗೆ. ಆದರೂ ವಿಧಿ ಇಲ್ಲದೆ ಇವ್ರಿಗೆಲ್ಲ ಮಾಡಿದಾಗ ಯಾವಾಗಾದರೂ ತಿಂತಾನೇ ಇರ್ತೀನಿ. ಇದಾದಮೇಲೆ ನನಗಿದಕ್ಕೆ ಒಂದು ಅರ್ಧದಷ್ಟು ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಟೊಮೆಟೊ ಕಟ್ ಮಾಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಎಲ್ಲನೂ ಫ್ರೈ ಆದಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡ್ರನ್ನು ಕೂಡ ಒಂದು ಚಿಟಿಕೆಯಷ್ಟು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವೂ ಚೆನ್ನಾಗಿ ಫ್ರೈ ಆಗಬೇಕು. ಆಯಿಲ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಅಂದರೆ ಕಡಿಮೆ ಹಾಕೋಬೋದು. ನಾನು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಈಗ ತೊಳೆದು ಇಟ್ಕೊಂಡಿರುವಂಥ ಅವಲಕ್ಕಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ತೊಳೆದು ಬಿಟ್ಟು ನೀಟಾಗಿ ನೀರೆಲ್ಲ ಸೋಸ್ಬಿಟ್ಟು ಅದೇ ಪಾತ್ರೆಯಲ್ಲಿ ಒಂದು 5 ನಿಮಿಷ ಬಿಟ್ಬಿಟ್ರೆ ಅದು ನೀಟಾಗಿ ರೈಸ್ ಥರನೇ ಆಗೋಗ್ಬಿಟ್ಟಿರುತ್ತೆ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈ ಟಿಪ್ಸ್ನ ಯಾರಾದರೂ ಫಾಲೋ ಮಾಡಿ, ಚೆನ್ನಾಗಾಗತ್ತೆ. ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಬಾಣಲಿನಲ್ಲಿ ಫ್ರೈ ಮಾಡೋಕ್ಕಾಗ್ತಿರಲ್ಲ, ಆ ಟೈಮಲ್ಲಿ ಅವಲಕ್ಕಿನ ತೊಳೆದ್ಬಿಟ್ಟು ನೀಟಾಗಿ ಫುಲ್ ನೀರನ್ನ ಡ್ರೈ ಮಾಡಿಬಿಟ್ಟು ಹಾಗೆ ಇಟ್ಬಿಡಬೇಕು ಅಷ್ಟೇ. ಅದೇ ಇರೋ ನೀರನ್ನೆಲ್ಲ ಹೀರ್ಕೊಂಡು ಒಂದು ಅನ್ನದ ರೀತಿ ರೆಡಿ ಆಗಿಬಿಡುತ್ತೆ. ಬಟ್ ನೀರು ಕಂಪ್ಲೀಟಾಗಿ ನಾವು ಸೋರಿಸಿರಬೇಕು, ನೀರಿನ ಅಂಶ ಬಿಟ್ಟಿರಬಾರ್ದು. ಸೊ ಈ ಥರ ಮಾಡಿಬಿಟ್ಟು ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗ್ ಕೊಟ್ಟರೆ ಪರ್ಫೆಕ್ಟಾಗಿರುವಂಥ ಅವಲಕ್ಕಿ ರೆಡಿ ಆಯಿತು. ಸೊ ಇದನ್ನು ಭಾರ್ಗವಂಗೆ ತಿನ್ನಿಸಿದ್ದು ಆಯಿತು. ಇದಾದಮೇಲೆ ಅವನು ಕೂಡ ನಮ್ಮ ಪುತ್ರ ರತ್ನನ ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ದ. ಒಂಥರ ಅವನು ಹೊಟ್ಟೆ ಮೇಲೆ ಹತ್ಬಿಟ್ಟು ಜಂಪಿಂಗ್ ಎಲ್ಲ ಮಾಡ್ತಾಯಿದ್ದ ಸಿಕ್ಕಾಪಟ್ಟೆ. ಅವನಿಗೆ ಅವ್ನ ಬೆಲ್ಟನ್ನ ಯಾರಿಗೂ ಕೊಡೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಬೆಲ್ಟ್ ಹಾಕಿದ್ದೀವಿ ಅಂದರೆ ಪಕ್ಕ ವಾಕ್ ಕರ್ಕೊಂಡು ಹೋಗ್ತೀವಿ ಅಂತ ಅವನಿಗೆ ಕ್ಲಾರಿಟಿ. ಹಾಗಾಗಿ ಆ ಬೆಲ್ಟನ್ನ ಯಾರೇ ಮುಟ್ಟಕ್ಕೆ ಹೋದರೂ ಫುಲ್ಲು ಫೈಟಿಂಗ್ ಮಾಡಿ ಮಾಡಿ ಕಿತ್ಕೊಂಡ್ಬಿಡ್ತಾನೆ. ಅಷ್ಟು ಸ್ಟ್ರಾಂಗ್ ಏನಪ್ಪ ಅದು ವ್ಯಕ್ತಿ ಮೈ ಮೇಲೆ ಬಂದುಬಿಡ್ತಾನೆ ಅವನಿಗೆ ಆ ಥರ. ಸೊ ಚೆನ್ನಾಗಿ ಆಟ ಆಡಿಕೊಂಡು ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಿದ್ರು. ಇದಾದಮೇಲೆ ನಾನು ಕೂಡ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂಥೇಳಿ ಬೀಟ್ರೋಟ್ ಇತ್ತು ಅಂತ ಪಲ್ಯ ಕೂಡ ಮಾಡಿದ್ದು ತಿನ್ನಲ್ಲ ರೆಗ್ಯುಲರಾಗಿ ನಾವು, ಅದನ್ನೊಂದು ತಿಂಗ್ಳಿಗೆ ಒಂದು ಸರಿ ತಿಂದರೆ ಹೆಚ್ಚು. ಹಾಗಾಗಿ ಇರೋ ಬೀಟ್ರೋಟನ್ನು ಏನಾದರೂ ಯೂಸ್ಫುಲ್ ಮಾಡೋಣ ಅಂತೇಳ್ಬಿಟ್ಟು ಬೀಟ್ರೋಟ್ನ ಚೆನ್ನಾಗಿ ತುರಿದು ಈ ರೀತಿ ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಪೇಸ್ಟನ್ನ ಹೊರಗಡೆ ತೆಗೆದು ಜ್ಯೂಸಸ್ ಮಾತ್ರ ಒಂದು ಕಂಟೈನರಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋತೀನಿ ನಾನು ಫ್ರಿಡ್ಜಲ್ಲಿ. ನನಗೇನಾದರೂ ಡಿಟಾಕ್ಸ್ ಕುಡಿಬೇಕು ಅಂದಾಗ ಅದು ಯೂಸ್ ಆಗುತ್ತೆ. ಹಾಗೆ ನನಗೆ ಸ್ಕಿನ್ ಕೇರ್ಗೆ, ಹೇರ್ ಪ್ಯಾಕ್ಗೆ ಈ ಥರದಕ್ಕೆಲ್ಲ ಬೀಟ್ರೋಟು ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಬೀಟ್ರೋಟ್ನ ಜಾಸ್ತಿ ಈ ರೀತಿ ಯೂಸ್ ಮಾಡಿದ್ದೇ ಹೆಚ್ಚು. ಹಾಗೆ ನನ್ನ ಹೇರ್ ಕಲರು ಫುಲ್ ಬ್ಲ್ಯಾಕ್ ಇಲ್ಲ, ಲೈಟಾಗಿ ಪರ್ಪಲ್ ಕಲರ್ ಇದೆ. ಅದಕ್ಕೆ ರೀಸನ್ ಬೀಟ್ರೋಟು. ಅದನ್ನು ಕೂಡ ಒಂದಿನ ಯಾವತ್ತಾದರೂ ಹೇರ್ ಕೇರ್ ರೊಟೀನಲ್ಲಿ ತೋರಿಸ್ತೀನಿ. ಬಟ್ ಇವತ್ತು ನಾನು ಬ್ಯೂಟಿ ಪ್ಯಾಕ್, ಹೇರ್ ಪ್ಯಾಕ್ಗೆ ನಾನು ಯೂಸ್ ಮಾಡೋದಕ್ಕಿಂತ ಫೇಸ್ ಪ್ಯಾಕಿಗೆ ಯಾವ ಥರ ಯೂಸ್ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ ನೋಡಿ. ನಾನು ಹೇಳ್ದಾಗೆ ಬೀಟ್ರೋಟನ್ನು ನೀಟಾಗಿ ತುರಿದಿಟ್ಕೊಂಡು ಅದನ್ನು ಈ ರೀತಿ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಥರ ನೀರನ್ನ ಮಿಕ್ಸ್ ಮಾಡಿಲ್ಲ, ಬರೀ ಬೀಟ್ರೋಟ್ನ ಮಾತ್ರ ಗ್ರೈಂಡ್ ಮಾಡಿರೋದು. ನ್ಯಾಚುರಲಾಗಿ ಅದರಲ್ಲಿ ಎಷ್ಟು ಕ್ವಾಂಟಿಟಿ ಜ್ಯೂಸ್ ಇದೆ ಅದೆಲ್ಲ ಈ ರೀತಿ ಗ್ಲಾಸಿಗೆ ನಾನು ತೊಗೊಂಡ್ಬಿಡ್ತೀನಿ. ಕಂಪ್ಲೀಟಾಗಿ ಒಂಚೂರು ಬಿಡದೇ ಇರೋ ಥರ ಅದರಲ್ಲಿ ಎಷ್ಟು ಜ್ಯೂಸ್ ಇದೆ ಅದನ್ನು ಒಂದು ಗ್ಲಾಸ್ಗೆ ತೊಗೊಂಡ್ಬಿಟ್ಟು ಅದರಲ್ಲಿ ಮೇಲ್ಗಡೆ ಏನು ಉಳಿಯುತ್ತಲ್ವ ಅದರದ್ದು ಪೇಸ್ಟು, ಆ ಗ್ರೀನ್ ಪೇಸ್ಟನ್ನು ನಾನೊಂದು ಬೌಲ್ಗೆ ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಕಂಟೈನರ್ಗೆ ಹಾಕಿ ಇಟ್ಕೋತೀನಿ. ಅವತ್ತಿನ ದಿನವೇ ನಾನು ಹೇರ್ ಪ್ಯಾಕ್ ಹಾಕೋದಾದರೆ ಅವತ್ತಿನ ದಿನವೇ ಖಾಲಿ ಆಗಿಬಿಡುತ್ತೆ. ಸಪೋಸ್ ನಂಗೆ ಅವತ್ತು ಟೈಮ್ ಸಿಗಲಿಲ್ಲ ಅಂತಂದಾಗ ನೆಕ್ಸ್ಟ್ ಡೇಗೆ ನಾನು ಯೂಸ್ ಮಾಡ್ಕೋಬೇಕು ಅಂದರೆ ಅದನ್ನು ಫ್ರಿಡ್ಜಲ್ಲಿ ಎತ್ತಿಟ್ಕೋತೀನಿ. ಸೊ ಇವತ್ತು ಸ್ವಲ್ಪ ಯೂಸ್ ಮಾಡ್ತೀನಿ, ಇನ್ನು ಸ್ವಲ್ಪ ನಾನು ಹೇರ್ ಪ್ಯಾಕಿಗೆ ನಾಳೆ ಯೂಸ್ ಮಾಡೋದ್ರಿಂದ ಫ್ರಿಡ್ಜಿಗೆ ನಾನು ಕೂಡ ಎತ್ತಿಟ್ಕೋತೀನಿ. ನೋಡಿ, ಜ್ಯೂಸ್ ಬಂದು ಈ ಥರ ಫುಲ್ಲಾಗಿ ಸೋರಿಸ್ಕೊಂಡಿದ್ದಾದಮೇಲೆ ಅಲ್ಲೇನು ಉಳ್ಕೊಂಡಿದೆಯಲ್ಲ ಬೀಟ್ರೋಟ್ ಪೇಸ್ಟು, ಅದನ್ನು ನಾನು ಈ ರೀತಿ ಎತ್ತಿಟ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಬಟ್ ನಾನೀಗ ಪ್ರೆಸೆಂಟ್ ಫೇಸ್ಗೆ ಹಾಕಿ ಅದನ್ನು ತೋರಿಸಲ್ಲ, ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನು ನಾನೀಗ ಜಸ್ಟ್ ಒಂದು ಹ್ಯಾಂಡ್ ಮೇಲೆ ನಿಮಗೆ ತೋರಿಸ್ತೀನಿ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ. ಸೊ ಈ ರೀತಿ ಇರುವಂಥ ಬೀಟ್ರೋಟ್ ಪೇಸ್ಟನ್ನು ಜಸ್ಟ್ ಒಂದು ಸ್ಪೂನಷ್ಟು ತೊಗೊಳ್ಳಿ. ಅದನ್ನು ತೊಗೊಂಡು ಈ ರೀತಿ ನಮ್ಮ ಹ್ಯಾಂಡ್ ಮೇಲೆ ಪ್ಲೇನಾಗಿ ಈ ರೀತಿ ರಬ್ ಮಾಡಿ, ಅದು ರಿಸಲ್ಟು ಇನ್ಸ್ಟಂಟಾಗಿ ನಿಮಗೆ ಗೊತ್ತಾಗೋಗುತ್ತೆ ಡಿಫ್ರೆನ್ಸು. ಇದನ್ನು ವಿತ್ ಕಡಲೆ ಹಿಟ್ಟಿನ ಜೊತೆಯೂ ನೀವು ಟ್ರೈ ಮಾಡ್ಬೋದು. ಸ್ನಾನ ಮಾಡೋದಕ್ಕೂ ಮುಂಚೆ ಒಂದು 5 ನಿಮಿಷ ಅಥವಾ 10 ನಿಮಿಷ ಅಂತ ನಮ್ಮ ಇಡೀ ಕಂಪ್ಲೀಟ್ ಫೇಸ್ ಒಂದೇ ಅಲ್ಲ, ನಮ್ಮ ಕೈಗಳು, ಕಾಲುಗಳು, ಕಂಪ್ಲೀಟ್ ಬಾಡಿಗೆ ನಾವು ಇದನ್ನು ರಬ್ ಮಾಡೋದ್ರಿಂದ ಪಿಂಕಿಶ್ ಆಗಿ ಕಾಣಿಸುತ್ತೆ, ಸ್ವಲ್ಪ ಬ್ಲಷ್ ಬ್ಲಷ್ ಆಗಿ ಕಾಣಿಸುತ್ತೆ. ಹಾಗೆ ನಮಗೆ ಒಂಥರ ಪಿಂಕಿಶ್ ಗ್ಲೋನು ಕೂಡ ಕೊಡುತ್ತೆ. ನ್ಯಾಚುರಲ್ಲಾಗಿ ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಲೂಬೋದು. ಈಗ ನೋಡಿ, ನಮ್ಮ ಈ ಹ್ಯಾಂಡ್ಗೂ ಈ ಹ್ಯಾಂಡ್ಗೂ ಡಿಫ್ರೆನ್ಸ್ ಎಷ್ಟಿದೆ ಅಂತ. ಕಂಪ್ಲೀಟಾಗಿ ನಾವು ಈ ರೀತಿ ರಬ್ ಮಾಡಿದಾದಮೇಲೆ ಎರಡೂ ಹ್ಯಾಂಡ್ಗೂ ಡಿಫ್ರೆನ್ಸ್ ನೋಡಿ, ಪಿಂಕಿಶ್ ಗ್ಲೋ ಅದರಲ್ಲಿ ಎಷ್ಟು ಕಾಣಿಸ್ತಾ ಇದೆ, ಒಂಥರ ರೆಡ್ಡಿಶ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಬೀಟ್ರೋಟ್ ಪ್ಯಾಕನ್ನು ಅವಾಗವಾಗ ಯೂಸ್ ಮಾಡ್ತಿರ್ತೀನಿ.
2,000 years later. 2,000 years later.
Hi hello, welcome back to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಸಂಜೆಯಿಂದ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕಾಫಿ ಮಾಡಬೇಕು. ನನಗೆ ಕಾಫಿ ಅನ್ನೋದಕ್ಕಿಂತ ನಮ್ಮ ಭಾರ್ಗವನ್ಗೆ ಹಾಲು ಕಾಯಿಸ್ಕೊಡ್ಬೇಕು. ಹಾಗಾಗಿ ಮತ್ತು ಹೇಗಿದ್ದೀರಾ ಎಲ್ಲರೂ? ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿಲ್ಲಿ ಹಾಲು ಕಾಯಿಸೋದೆ ನನ್ನ ಮಗ ವಾಸನೆ ಹಿಡ್ಕೊಂಡು ಬಂದ್ಬಿಡ್ತಾನೆ. ಏನು ಏನು ಮಗನೇ, ನಿಂಗೂ ಹಾಲು ಬೇಕಾ? ಯಥಾ ಪ್ರಕಾರ ಅವನಿಗೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿ ಹಾಲು ಕುದಿ ಬರ್ತಾ ಇದೆ, ಉಕ್ಕು ಬರ್ತಾ ಇದೆ. ಈಗ ಇದನ್ನು ಈ ರೀತಿ ಹಾಕಿದರೆ ಆಯಿತು. ಇದು ಭಾರ್ಗವನ್ಗೆ ಡ್ರೈ ಫ್ರೂಟ್ಸ್ ಶೇಕು. ಹಾಗೆ ನಮ್ಮ ಪುತ್ರ ರತ್ನ ಅವರು ಇದ್ದಾರಲ್ಲ, ಅವ್ರಿಗೂ ಕೂಡ ಹಾಲು ಕೊಡಬೇಕು. ಅವರಿಗೊಂದು ಲೋಟ ಹಾಲು. ಅಡುಗೆ ಮಾಡೋದೇನು ಟೆನ್ಷನ್ ಇಲ್ಲ ಇವತ್ತು. ಸೊ ನಾವು ಏನು ಟೊಮೆಟೊ ಬೇಯಿಸ್ಕೊಂಡಿದ್ವಲ್ಲ, ಇದೇ ಪಾತ್ರೆನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಆಯಿಲ್ ಹಾಕೊಳ್ಳೋಣ. ನಮ್ಮ ಭಾರ್ಗವಂಗೆ ಏನಾದರೂ ಇರಬೇಕಲ್ಲ, ನಾವು ಡಯಟ್ ಅಂತ ಅನ್ನೋದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗ ನೋಡಿ ಆಯಿಲ್ ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಚಿಟಿಕೆ ಎಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಚಿಟಿಕೆ ಅಂದರೂ ಜಾಸ್ತಿನೇ ಆಗೋಗ್ಬಿಡುತ್ತೆ. ಹಾಗೆ ಇದ್ರ ಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಅಂದರೆ 1.5 ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ನಾನು ಯಾಕೆ ಎಣ್ಣೆ ಮೇಲೆ ಹಾಕ್ತಾ ಇದ್ದೀನಿ ಅಂದರೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಅದಾದ ಮೇಲೆ ನೋಡಿ ಇಲ್ಲಿ ರುಬ್ಬಿರುವಂಥ ಪೇಸ್ಟ್ ಇದೆಯಲ್ಲ, ಇದನ್ನು ಈ ಥರ ಹಾಕ್ತೀನಿ.
ಸೊ ಇದನ್ನು ಈಗ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಆ ಖಾರ, ಚಿಲ್ಲಿ ಪುಡಿ, ಎಣ್ಣೆ, ಹಾಗೆ ನಾವು ಹಾಕಿರುವಂಥ ಒಗ್ಗರಣೆ ಈ ರುಬ್ಬಿರೋ ಪೇಸ್ಟ್ಗೆ ನೀಟಾಗಿ ಸೆಟ್ ಆಗಬೇಕು. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈಗ ನೀಟಾಗಿ ಈ ಥರ ಎಲ್ಲ ಸೆಟ್ ಆಗಿದೆ. ಫುಲ್ಲು ಎಲ್ಲನೂ ನೀಟಾಗಿ ಈಗ ಈ ರೀತಿ ಒಗ್ಗರಣೆ ಕೊಟ್ಬಿಟ್ಟು ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ನೋಡಿ, ಕುದೀತಾ ಇದೆ. ಈಗ ಇದಕ್ಕೆ ಬೇಯೋದಕ್ಕೆ ಒಂದು 5 ನಿಮಿಷ ಟೈಮ್ ಕೊಡಬೇಕು. ಹಾಗಾಗಿ ನಾವು ಅವಾಗಲೇ ಟೊಮೆಟೊ ಬೇಯಿಸಿಟ್ಕೊಂಡಿದ್ವಲ್ಲ, ಆ ನೀರು ಹಾಗೆ ಇದೆ ನೋಡಿ. ಆ ಟೊಮೆಟೊ ಹಾಕಿದ ನೀರನ್ನು ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಒಂದು 5 ನಿಮಿಷ ಇದು ಚೆನ್ನಾಗಿ ಕುದೀಲಿ, ಜಾಸ್ತಿ ಬೇಡ, 5 ನಿಮಿಷ ಕುದೀಲಿ. ಸೊ ಈಗ ಒಂದು 5 ನಿಮಿಷ ಆದಮೇಲೆ ಈ ಥರ ಕುದೀತಾ ಇದೆ. ಕುದೀತಾ ಇರೋ ಟೊಮೆಟೊ ಗೊಜ್ಜು ಯಾವ ಥರ ಇದೆ ನೋಡೋಣ. ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ ಬೇಡ. ನೋಡಿ, ಮುಖ ಮುಖಕ್ಕೆ ಸಿಡಿಯುತ್ತೆ, ಯಾಕಂದರೆ ತುಂಬ ನೈಸ್ ಪೇಸ್ಟ್ ಇದೆಯಲ್ಲ, ಹಾಗಾಗಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ರೆ ಪರ್ಫೆಕ್ಟ್ ಆಗಿರುವಂಥ ಟೊಮೆಟೊ ಗೊಜ್ಜು ರೆಡಿ. ಇದನ್ನು ದೋಸೆ, ಚಪಾತಿ, ರೈಸು ಎಲ್ಲದ್ರ ಜೊತೆನೂ ತಿನ್ಬೋದು. ರೈಸ್ ಜೊತೆ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ರುಚಿ ರುಚಿಯಾದ ಟೊಮೆಟೊ ತೊಕ್ಕು, ಟೊಮೆಟೊ ಹುಳಿ, ಟೊಮೆಟೊ ಚಟ್ನಿ ಏನು ಬೇಕಾದರೂ ಅನ್ಬೋದು. ಸೊ ಇದಿನ್ನೂ ಉಪ್ಪು ಹಾಕಿದ್ದೀನಲ್ಲ, ಈಗ ಕುದ್ದು ಇಲ್ಲೆಲ್ಲ ಸೈಡ್ ಸೈಡಲ್ಲಿ ಎಣ್ಣೆ ಬರುತ್ತೆ, ಅಲ್ಲಿವರೆಗೂ ಇದನ್ನು ಹೀಗೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಸೊ ಈಗ ಇದನ್ನು ತೆಗೆದು ನೋಡೋಣ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸೈಡ್ ಸೈಡಲ್ಲಿ ಆಯಿಲ್ ಕಾಣಿಸ್ತಾ ಇದೆ, ಒಂದೊಂದೇ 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 ಡ್ರಾಪು. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ನೋಡಿ, ಇದೆಲ್ಲ ಆಯಿಲ್ ನೋಡಿ ಕಾಣಿಸ್ತಾ ಇದೆ. ಸೊ ಇದಿಷ್ಟು ಈಗ ನೀಟಾಗಿ ಥರ ತಿರುಗಿಸ್ಕೊಂಡು ಕೊತ್ತಂಬರಿ ಸೊಪ್ಪಿದ್ರೆ ಗಾರ್ನಿಷಿಂಗಿಗೆ ಮೇಲ್ಗಡೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಖಾಲಿ ಆಗಿದೆ. ಸೊ ಸೂಪರ್ ಪರ್ಫೆಕ್ಟ್ ಆಗಿದೆ. ಈಗ ಇದನ್ನು ಬಿಸಿ ಬಿಸಿ ರೈಸ್ಗೆ ಸರ್ವ್ ಮಾಡಿ ತಿನ್ಬೋದು. ಕ್ಲಿಯರ್.
ಏನಿವತ್ತು dinner special? As you salad ಜೊತೆ ಏನೋ ಒಂದು ಸ್ಪೆಷಲ್ ಐಟಮ್ ಕಾಣಿಸ್ತಿದೆ. ಏನು ಐಟಮ್ ಅನಿಕಾ ಇದು?
ನನಗೂ ಗೊತ್ತಿಲ್ಲ.
ಸ್ವಲ್ಪ ಸ್ಪೈಸಿ ಇದೆ ಗೈಸ್. ಈ ಡಿಶ್ ಅಂತೂ ಸ್ಪೆಷಲಿ ಫಾರ್ ಸ್ಪೈಸಿ ಲವರ್ಸ್ಗೆ ತುಂಬ ಚೆನ್ನಾಗಿದೆ.
ಇದು
ಬರ್ತೀನಿ ಬರ್ತೀನಿ. ಅಲ್ಲಿ ಟೊಮೆಟೊ ಚಟ್ನಿನ ಸಕ್ಕತ್ತಾಗಿದೆ, ಸೂಪರ್. ಏನು ಅನಿಕಾ ಇದು?
ಟೊಮೊಟೊ ಚಟ್ನಿ.
ನನ್ನ ಗೆಸ್ ಕರೆಕ್ಟಾಗಿತ್ತು. ನಾನು ಟೊಮೆಟೊ ಗೊಜ್ಜು ಮಾಡಿ ಅಂದರೆ ನೀವು ಟೊಮೆಟೊ ಚಟ್ನಿ ಮಾಡಿದ್ದೀರಾ.
ಯಾವಾಗಲೂ ಅದು ನಿಮಗೆ ಒಂದೊಂದು ಸರಿ ಇಷ್ಟ ಆಗಲ್ಲಲ್ಲ, ಅದಕ್ಕೆ.
ಗ್ರೇಟ್ ಗ್ರೇಟ್. ಬಟ್ ಸೂಪರ್ ಆಗಿದೆ, ಸ್ಪೈಸಿ ಆಗಿದೆ. ನಾವು ಇದನ್ನು ಹೋಟ್ಲಲ್ಲಿ ತಿಂತಾ ಇದೆಯಲ್ಲ. Nice, thank you so much Anika, thanks for beautiful dinner. ನೀವು ಕೂಡ ಊಟ ಮಾಡಿ.
ಎಲ್ರಿಗೂ ಗುಡ್ ನೈಟ್ ಹೇಳ್ಬಿಡಿ.
Good night friends.
ಇವನು ಗೇಮ್ ಆಡಿಕೊಂಡು ಊಟ ಬೇಡ ಅಂತ ನೋಡಿ, ಇವನು ಇವ್ನಿಗೆ ಬರೀ ಗೇಮ್ ಆಡೋದೇ ಇದು.
ಅವ್ನು ಇವಾಗ ಗೋಬಿ ತಿಂದಿದ್ದಾನಲ್ಲ ಅದಕ್ಕೆ.
ನೀವು ಅಂಥವ್ರು 9:30ರಲ್ಲಿ ಗೋಬಿ ತೊಗೊಬರ್ತಾರ? ಓಕೆ, ಬಾಯ್ ಹೇಳಿ ಎಲ್ರು.
Bye everyone.
ನೀನು ಹೇಳ.
Bye everyone.
Bye bye.
Bye bye.